ಇವತ್ತಿನ ಎಳ್ಳಮಾವಾಸ್ಯೆ ಪ್ರಯುಕ್ತ ಈ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನು ಆಯೋಜಿಸಿದ್ದಾರೆ. ಸೊ ಇಲ್ಲಿ ಬಂದಿರುವಂತಹ ಭಕ್ತಾದಿಗಳಲ್ಲಿ ಒಬ್ಬರನ್ನ ಇವತ್ತು ಮಾತಾಡ್ಸೋಣ, ಈ ಪೂಜೆಯ ವಿಶೇಷತೆ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ಮೇಡಮ್,
ಇವತ್ತು ಎಳ್ಳಮಾವಾಸ್ಯೆ ಇರೋ ಕಾರಣ ತುಂಬ ಜನ ಸೇರಿದ್ದಾರೆ. ಪ್ರತಿ ವರ್ಷ ಪ್ರತಿ ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ದಿವಸಗಳಂತೂ ಹೀಗೆ ಜನಗಳು ಸೇರ್ತಾನೆ ಇರ್ತಾರೆ ಇಲ್ಲಿ. ಇವತ್ತು ವಿಶೇಷ ಇರೋದ್ರಿಂದ ಇನ್ನೂ ತುಂಬ ಜನ ಇದ್ದಾರೆ. ಮತ್ತು ಇವತ್ತು ಆ, <clears throat> ಹೋಮ ಇದು ಎಲ್ಲನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕಾಗಿ ತುಂಬ ಜನ ಸೇರಿದ್ದಾರೆ ಇವತ್ತು.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಮೇಡಮ್ ಈ ದೇವಸ್ಥಾನಕ್ಕೆ?
ಸುಮಾರು ಸೆವೆನ್ ಟು ಏಯ್ಟ್ ಇಯರ್ಸಿಂದ ಬರ್ತಾ ಇದ್ದೀನಿ. ಕೆಲವೊಂದೆಲ್ಲ ನಾನು ಅಂದ್ಕೊಂಡಿರೋ ಕೆಲಸಗಳೆಲ್ಲ ಸಕ್ಸಸ್ ಆಗಿದೆ. ಸೊ ಹಾಗಾಗಿ ನಾನು ಇಲ್ಲಿ ಬಂದು ಸೇವೆನೂ ಮಾಡಿಸ್ತೀನಿ, ಹಾಗೆ ಅನ್ನದಾನ ಪ್ರಸಾದಕ್ಕೂ ಸೇವೆ ಮಾಡಿಸ್ತೀನಿ, ಎಲ್ಲ ಕೊಟ್ಟು ಹೋಗ್ತಾ ಇದ್ದೀನಿ. ನಂಗೆ ತುಂಬ ಒಳ್ಳೇದಾಗಿದೆ ಇಲ್ಲಿ ಬಂದಾಗ್ಲಿಂದನೂ. Thank you, welcome.
ಬರ್ತಾ ಇರೋದು. ಸೊ ಇವತ್ತಿನ ಪ್ರೋಗ್ರಾಮ್ ಬಗ್ಗೆ ಏನು ಹೇಳ್ತೀರಾ ಆ್ಯಂಡ್ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಅದ್ರ ಬಗ್ಗೆ ತಿಳಿಸ್ಕೊಡ್ಬೋದಾ ಒಂದೆರಡು ಮಾತು?
ನಾವು ನಾಲ್ಕೈದು ವರ್ಷದಿಂದ ಬರ್ತಾ ಇದ್ದೀವಿ. ತುಂಬ ಚೆನ್ನಾಗಾಯ್ತು ಇವತ್ತು. ತುಂಬ ಫಸ್ಟ್ ಟೈಮ್ ಹೋಮ ಕೊಟ್ಟಿದ್ವಿ ಪ್ರತ್ಯಂಗಿರ ಹೋಮಕ್ಕೆ. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ, ಸಾಮೂಹಿಕ ಹೋಮ.
ನಮ್ಮ ಜೊತೆ ಇವತ್ತು ಇನ್ನೊಬ್ರು ಭಕ್ತಾದಿಗಳಿದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ, ಅವ್ರನ್ನ ಕೇಳೋಣ. ಮೇಡಮ್ ನಮಸ್ತೆ.
ನಮಸ್ಕಾರ.
ಇವತ್ತಿನ ಈ ವಿಶೇಷ ಪೂಜೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಮೇಡಮ್?
ಅಂದರೆ ಅಮ್ಮನ ಮೇಲೆ ನಂಬಿಕೆ ಬಂದು ಬರ್ತಾ ಇರೋದು ನಾನು. ಇದು ಥರ್ಡ್ ಟೈಮ್ ಬರ್ತಾ ಇರೋದು ನಾನು. ಸೊ ಫಸ್ಟ್ ಟೈಮ್ ಬಂದಾಗ ಒಳಗಡೆ ದರ್ಶನ ಆಗಿತ್ತು, ಟಿಕೆಟ್ ತೊಗೊಂಡು ಒಳಗಡೆ ಕೂತೆ. ಆಮೇಲಿಂದ ಅದೊಂದು ಇಲ್ಲಿ ಫೆಸಿಲಿಟಿ ಏನಿಲ್ಲ ಅಂತಂದರೆ ಬಂದವ್ರಿಗೆ ದರ್ಶನ ಮಾಡಿಕೊಂಡು ಒಬ್ಬೊಬ್ರಿಗೆ ಅಂದರೆ ಅಷ್ಟು ದುಡ್ಡು ಕೊಟ್ಟು ಒಳಗಡೆ ಕೂತ್ಕೊಳ್ಳೋ ಫೆಸಿಲಿಟಿ ಇರಲ್ಲ. ಆ ಹೊರಗಡೆ ನಿಂತ್ಕೊಳ್ಳೋಕ್ಕೊಂದು ಅವಕಾಶ ಮಾಡಿಕೊಡ್ಬೇಕು. ಅಲ್ಲಿ ನಿಲ್ಲಕ್ಕೂ ಬಿಡಲ್ಲ ನಮಗೆ. ಇಲ್ಲ ಅಲ್ಲೋಗಿ ಈ ಕಡೆ ಬನ್ನಿ ಅಂತ ಹೇಳ್ತಾರೆ, ಇಲ್ಲ ಹೊರಗಡೆ ಕಳಿಸ್ತಾರೆ. ದರ್ಶನ ಮಾಡ್ಕೊಂಡು ಹಂಗೆ ಹೋಗ್ತಾ ಇರ್ಬೇಕು. ಸ್ವಲ್ಪ ಹೊತ್ತು ಹೋಮ ನೋಡೋ ಒಬ್ಬೊಬ್ರಿಗೆ ಕುತೂಹಲ ಇರುತ್ತೆ, ಒಬ್ರಿಗೆ ಏನೇನು ಕಷ್ಟಗಳಿರುತ್ತೋ ಅದೆಲ್ಲ ಗೊತ್ತಾಗಲ್ಲ ನಮಗೂ. ಬೇರೆಯವ್ರಿಗೆ ಅವ್ರವ್ರಿಗೆ ಅವ್ರವ್ರಿಗೆ ಕಷ್ಟಗಳು ಗೊತ್ತಿರುತ್ತೆ. ಸೊ ಅದೊಂದು ಫೆಸಿಲಿಟಿ ಮಾಡಿಕೊಡ್ಬೇಕು. ಇಲ್ಲಿ ಬಂದಮೇಲೆ ನನಗೆ ಒಂದು ಕೇಳ್ಕೊಂಡು ಬಂದಿದ್ದೆ, ಅದಿನ್ನೂ ಆಗಿಲ್ಲ, ಅದಕ್ಕೋಸ್ಕರ ಬರ್ತಾ ಇದ್ದೀನಿ. ಅದಿನ್ನೂ ಪೂರ್ಣತೆ ಆಗ್ಬೇಕು ನನಗೆ.
ಇವತ್ತಿನ ಪೂಜೆ ಬಗ್ಗೆ ಹೇಳ್ತೀರಾ?
ಹಾಂ, ಚೆನ್ನಾಗಿ ನಡೀತಿದೆ ಎಲ್ಲಾನು.
ಈಗ ಹೇಳಿ, ಈ ನಿಮ್ಮ ಅಭಿಪ್ರಾಯ ಏನು? ಎಷ್ಟು ವರ್ಷದಿಂದ ಈ ಕಡೆ ಬಂದ್ಬಿಟ್ಟು ಅಲ್ಲಿ ಹೋಗೋರಿಗೆ ಜಾಗ ಬಿಡಿ.
ವರ್ಷ ಅಂತಲ್ಲ, ಮಾಮೂಲಿ ಯಾವಾಗವಾಗ ಬರ್ತಾ ಇರ್ತೀವಿ.
ಹಾಂ,
ಲೈಕ್ ಎಲ್ಲ ಜನಗಳು ಬರ್ತಾ ಇರ್ತಾರೆ, ಚೆನ್ನಾಗಿದೆ. ಈ ದೇವಸ್ಥಾನ ಬಗ್ಗೆ ತುಂಬ ಅಭಿಪ್ರಾಯ ಇದೆ. ಒಳ್ಳೆಯದಾಗುತ್ತೆ ಅಂತ ಎಲ್ಲರೂ ನಂಬಿಕೆ ಇಟ್ಟಿದ್ದಾರೆ, ನನಗೂ ಅನಿಸುತ್ತೆ.
ಬೇಡಿದ್ದೊಂದು ವರವ ಕೊಡುತ್ತಾ ಇರ್ತಾಳೆ ತಾಯಿ.
ಹ್ಞೂ
ತುಂಬ ಒಳ್ಳೇದು ಮಾಡ್ತಾಳೆ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನೀವು?
ನಾವು ಬರ್ತಾ ಇದ್ದು ಇವಾಗ ಒಂದು ಐದಾರು ವರ್ಷ ಆಯಿತು. ತಾಯಿ ಎಲ್ಲ ಒಳ್ಳೇದು ಮಾಡ್ತಾಳೆ. Thank you.
Okay, thank you.
ಅಂದರೆ ರೆಗ್ಯುಲರಾಗಿ ಬರ್ತೀವಿ, ಆದರೆ ಇವತ್ತು ಅಮಾವಾಸ್ಯೆ ಅದಕ್ಕೆ ಅಂದರೆ ಬಂದು ಹೋಗ್ತಾ ಇರ್ತೀವಿ ಅವಾಗ ಅವಾಗ ಬ ವಿಶೇಷತೆ ಅಂತಂದರೆ ಇವತ್ತು ಅಮಾವಾಸ್ಯೆ, ಎಲ್ಲರೂ ದೇವಿ ಭಕ್ತರು ಬ
ಅವಾಗ ಅವಾಗ ಬರ್ತಾ
ಹಾಂ.
ನಮ್ಮ ಮಗಳ ಮದುವೆ ಆಗಿತ್ತು, ಮಗಳ ಮದುವೆ ಆಯಿತು. ಮಗನಿಗೆ ಕೆಲಸ ಚೆನ್ನಾಗಿ ಒಳ್ಳೆಯ ಕಂಪ್ನೀಲಿ ಕೆಲಸ ಸಿಕ್ತು. ನಮ್ಗೆ ಆರೋಗ್ಯ ಚೆನ್ನಾಗಿದೆ. ದೇವಸ್ಥಾನಕ್ಕೆ ಬಂದಾಗಿಂದನೂ ಆರೋಗ್ಯ ಚೆನ್ನಾಗಿ ಕೊಟ್ಟಿದ್ದಾಳೆ ಅಮ್ಮ. ಹ್ಞೂ ನಾವು ಹತ್ತು ವರ್ಷದಿಂದ ಆಯಿತು ಬರ್ತಾಯಿದ್ದು, ಹತ್ತು ವರ್ಷ ಆಯಿತು.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಹ್ಞೂ ನಮ್ಮದು ಹುಬ್ಬಳ್ಳಿ. ಇಲ್ಲಿವರೆಗೆ ಹತ್ತು ವರ್ಷ ಆಯಿತು. ಹ್ಞೂ ಹತ್ತು ವರ್ಷ ಆಯ್ತು.
ಹುಬ್ಳಿಯಿಂದ ಇಲ್ಲಿಗೆ ಬರ್ತಾ ಇರೋದಾ ನೀವು?
ಇಲ್ಲ ಇಲ್ಲ, ಈಗ ಆರ್ ಆರ್ ನಗರದಲ್ಲಿರೋದು. ಹ್ಞೂ ಅವಾಗಿಂದ ಹತ್ತು ವರ್ಷದಿಂದನೂ ಈ ಅಮ್ಮಗೆ ಬರ್ತಾಯಿದ್ವಿ. ನಮ್ಗೆ ಯಾವುದಕ್ಕೂ ಕೊರತೆ ಇಲ್ಲ. ನಾವೇನು ಅಂದ್ಕೊಂಡಿರ್ತೀವಿ ಅದೆಲ್ಲ ಆಗುತ್ತೆ. ಹ್ಞೂ ಚೆನ್ನಾಗಿದೆ.
ಅನುಭವ ಅಂತ ಏನಿಲ್ಲ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಅಂದರೆ ಹೋದರೆ ಒಳಗಡೆ ಪಾಸಿಟಿವ್ ಎನರ್ಜಿ ಇದೆ ಅಂತ ಆ ವೈಬ್ಸ್ಗೋಸ್ಕರ ಬರ್ತಾಯಿದ್ದೀವಿ.
ಇದೇ ಮೊದಲನೇ ಬಾರಿ ಬರ್ತಾ ಇರೋದಾ?
ಇಲ್ಲ ಇಲ್ಲ, ನಾವು ಸುಮಾರು ಸರಿ ಬಂದಿದ್ದೀವಿ. ಇಷ್ಟು ವರ್ಷ ಅಂತ ಏನಿಲ್ಲ, ನಮ್ಗೆ ಯಾವಾಗ ಬೇಕೋ ಆವಾಗ ಬರ್ತೀವಿ.
ಅಮ್ಮ ಇಂದು ಭಾರಿ ಭಕ್ತಿ ಶಕ್ತಿ ಇದೆ, ತುಂಬ ಶಕ್ತಿ ಇದೆ, ನಂಬಿದ್ದೀವಿ, ಒಳ್ಳೇದಾಗ್ತಾ ಇದೆ. ನಾವು ಬಂದಿರೋದು, ನಾವು ಏನೋ ಒಂದು ಕೋರ್ಕೊಂಡಿದ್ವಿ, ಅದೇ ಥರ ಈಡೇರಿದೆ. ತುಂಬ ಶಕ್ತಿ ಇದೆ ಒಂದು ದೇವ್ರ ದೇವತೆದು. ನಮ್ಮ ಮನೆಯವರು ಬೇರೆ, ನಮ್ಮ ಮನೆಯವರು ಅವರು ಹರಕೆ ಮಾಡ್ಕೊಂಡಿದ್ರು, ಅದು ಕೂಡ ಈಡೇರಿದೆ.
ನೀ ಹಾ,
ಒಂದು ಶಕ್ತಿ ಇದೆ ಅನ್ನೋದು ನಂಬಿದ್ದೀವಿ ನಂಬಿದ್ದೀವಿ ನಾವು.
ನೀವು ಯಾವ ಏರಿಯಾಯಿಂದ ಬರ್ತಾ ಇರೋದು?
ನಾವು ಬಂದಿರೋದು ಮುನೇಶ್ವರ ಬ್ಲಾಕಿಂದ, ಮುನೇಶ್ವರ ಬ್ಲಾಕ್.
ಮುನೇಶ್ವರ. ನೀವು ಏನಾದರೂ ಹರಕೆ ಕಟ್ಟಿದ್ರಾ ಇಲ್ಲಿ?
ಹೌದು ಹೌದು, ಈಡೇರಿದೆ, ಆಗಿದೆ ಆಗಿದೆ, ಈಡೇರಿದೆ ಈಡೇರಿದೆ.
ಅದು ಆಗಿದೆ.
ಸೂಚನೆಯೂ ಸಿಕ್ಕಿದೆ, ಒಳ್ಳೇದಾಗ್ತಾಯಿದೆ, ಸೂಚನೆಯೂ ಸಿಕ್ಕಿದೆ. ಆ ಶಕ್ತಿ ಇದೆ ತಾಯಿ, ನಮ್ಮವ್ವ ಶಕ್ತಿ ಇದೆ. ನಂಬಬೇಕಷ್ಟೇ, ನಂಬಬೇಕು.
ಏನೇ ದೇವ್ರು.
ನಮ್ದವ್ರಿಗುಂಟು, ನಮ್ದವ್ರಿಗುಂಟು, ನಂಬಿಕೆನೇ ದೇವರು ಅಷ್ಟೇ. ನಮ್ದವ್ರಿಗೆ ಅಷ್ಟು.
ಮೇಲಿದೆ ನರಸಿಂಹ ಅವತಾರ, ಕೆಳಗಡೆ ಚಾಮುಂಡೇಶ್ವರಿ.
ಚಾಮುಂಡೇಶ್ವರಿ
ಸಿಂಹದ ಮೇಲೆ ಚಾಮುಂಡೇಶ್ವರಿ ಕುತ್ಕೊಂಡು ನರಸಿಂಹ ಅವತಾರದಲ್ಲಿ ಇಲ್ಲಿ ದುಷ್ಟಶಕ್ತಿನ ಹಾ ಇದು ಮಾಡುತ್ತೆ ಅಷ್ಟೇ, ಸಂಹಾರ ಮಾಡುತ್ತೆ.
ಸಂಹಾರ ಮಾಡಿ.
ಮತ್ತು ಇಲ್ಲಿ ನಂಬಿ ಬಂದವ್ರಿಗೆ ಯಾವತ್ತೂ ಕೈ ಬಿಟ್ಟಿಲ್ಲ, ಒಳ್ಳೇದಾಗ್ತಾ ಇದೆ.
ಆಮೇಲೆ ದೃಷ್ಟಿದೋಷ ಎಲ್ಲ ತೆಗಿತಾರೆ, ದೃಷ್ಟಿದೋಷ ಇದ್ರೆ ತೆಗಿತಾರೆ. ಯಾರು ನಿಮಗೆ ಮಾಟ ಮಂತ್ರ ಮಾಡಿದರೆ ಅದನ್ನು ತೆಗಿತಾರೆ. ಒಟ್ಟಿನಲ್ಲಿ ಕೆಟ್ಟದ್ದು ನಮ್ಗೇನಾಗಿರುತ್ತೆ ಕೆಡುಕು, ಅದನ್ನೆಲ್ಲ ನಮ್ಮ ತಾಯಿ ಬಗೆಹರಿಸ್ತಾಳೆ,
ನಿಮ್ಮ ಸಮಸ್ಯೆಗಳನ್ನೆಲ್ಲ ಪರಿಹಾರ ಮಾಡ್ತಾರೆ, ಪರಿಹಾರ.
ಬಗೆ ಪರಿಹಾರ ಮಾಡ್ತಾಳೆ, ಪರಿಹಾರ ಮಾಡ್ತಾಳೆ. ನೂರಕ್ಕೂ ನೂರು ಪರ್ಸೆಂಟ್ ಪರಿಹಾರ ಆಗುತ್ತೆ. ಆ ನಂಬಿಕೆ ಇದೆ ನಮಗೆ, ನಮ್ಗೆ ನಮ್ಮ ಸ್ವಂತ ಅನುಭವ ಆಗಿದೆ ನಮಗೆ,
ಇಲ್ಲಿ ಬಂದು ಹೋದ್ಮೇಲೆ ಬಂದಮೇಲೆ ನಮ್ಗೆ ನೆಮ್ಮದಿ ಶಾಂತಿ ಎಲ್ಲ ಸಿಕ್ಕಿದೆ.
ಎಲ್ಲ ಸಿಗುತ್ತೆ.
ಧನ್ಯವಾದ, ಧನ್ಯವಾದ ಸರ್.
ನಮ್ಮ ಮನಸ್ಸಲ್ಲಿ ನಾವು ಏನು ನೆಗೆಟಿವ್ ಪಾಸಿಟಿವ್ ಎನರ್ಜಿಗಳು ಇರುತ್ತೋ, ನಾವಿಲ್ಲಿ ಬಂದಾಗ ಎಲ್ಲ ನಾವೊಂದು ಒಳ್ಳೆ ಮನಸ್ಸಿಗೆ ಒಂಥರ ಶಾಂತಿ ಬರುತ್ತೆ, ಒಂದು ಒಳ್ಳೆ ಯೋಚನೆ ಬರುತ್ತೆ. ಒಂದು ನಾವು ಇಲ್ಲಿಂದ ಹೋದ್ಮೇಲೆ ನಾಲ್ಕು ಜನಕ್ಕೆ ನಾವು ಒಳ್ಳೇದು ಹೇಳ್ಬೇಕು, ಅವರು ಬಂದು ಅವ್ರಿಗೂ ಒಳ್ಳೇದಾಗಬೇಕು ಅನ್ನೋದೊಂದು ನಾವು ಶಾಂತಿ ಇದು ಮಾಡ್ತೀವಿ. ಆ ಥರ ಅಮ್ಮ ನಮಗೆ ಒಳ್ಳೇದು ಮಾಡವಳೆ. ತುಂಬ ಕಷ್ಟದ, ನಾನು ತುಂಬ ಕಷ್ಟ ಅನುಭವ್ಸೀವ್ನಿ. ನಮ್ಮ ಯಜಮಾನ್ರು ತೀರೋಗಿ ಒಂದು ಹದಿನೈದು ಇಪ್ಪತ್ತು ವರ್ಷ ಆಯಿತು, ಹದಿನೈದು ವರ್ಷದ ಮೇಲೆ ಆಯಿತು. ಚಿಕ್ಕ ಚಿಕ್ಕ ಮಕ್ಳು ಕಟ್ಕೊಂಡು ಉಟ್ಟು ಬಟ್ಟೆಲಿ ನಾನು ಬೆಂಗ್ಳೂರಿಗೆ ಬಂದೆ. ನಮ್ಮ ಅತ್ತೆ, ನಮ್ಮ ನಾದಿನಿ, ಮನೆಯವ್ರ ಕಾಟದಿಂದ ನಾನು ಬೆಂಗ್ಳೂರಿಗೆ ಬಂದು ಒಂದು ಹಾಸ್ಟೆಲ್ ಸೇರ್ಕೊಂಡು ಹಾಸ್ಟೆಲಲ್ಲಿ ಮಕ್ಕಳನ್ನ ಓದಿಸ್ಕೊಂಡು ನಾನು ಅಲ್ಲೇ ಮಕ್ಳಿಗೆ ಅಡುಗೆ ಮಾಡಿ ಸೇವೆ ಮಾಡ್ಕೊಂಡು, ಮತ್ತು ಅಲ್ಲಿಂದ ಹಂತ ಹಂತವಾಗಿ ಹಂತ ಹಂತವಾಗಿ ಮಕ್ಕಳನ್ನು ಓದಿಸ್ಕೊಂಡು, ಮತ್ತು ಬಿ ಎಸ್ ಸಿ ಮಗಳು ಓದ್ತವಳೆ, ಮಗ ಮೆಡಿಕಲ್ ಇದರಲ್ಲಿ ಮಗನೂ ಇಬ್ಬರು ಮೆಡಿಕಲ್ಲೇ ಮಾಡ್ತವ್ರೆ. ಅಲ್ಲಿಂದ ಒಂದು ಹಾಸ್ಪಿಟ್ಲಿಗೆ ಕೆಲ್ಸಕ್ಕೆ ಸೇರ್ಕೊಂಡೆ. ಅಲ್ಲಿಂದ ಗೌರ್ಮೆಂಟು ಒಂದು ಸಹಾಯ ಮಾಡಿ ನನಗೊಂದು ಮನೆ ಅಂತ ಸ್ಲಮ್ಮಲ್ಲಂತ ಒಂದು ಮನೆ ಕೊಡ್ತು. ಅಲ್ಲಿದ್ದುಕೊಂಡು ಮತ್ತೆ ಮಗಳು ಮಕ್ಕಳನ್ನ ಹೈಯರ್ ಎಜುಕೇಷನ್ ಮಾಡಿಸ್ದೆ. ಇವತ್ತು ಮಗ್ಳಿಗೆ ಮನೆ ಮದುವೆ ಮಾಡಿದೆ. ಒಂದು ಪಾಪು ಇದೆ. ಅಮ್ಮ ನಮಗೆಲ್ಲ ಕೊಟ್ಟವಳೆ, ಒಂದು ಒಳ್ಳೆ ಮನೆ ಕೊಟ್ಟವಳೆ. ಆದರೆ ಈಗ ಆರೋಗ್ಯ ಕೊಡಮ್ಮ. ಮತ್ತು ಈ ನಾನಿರುವಂಥ ಜಾಗದಲ್ಲಿ ಸ್ವಲ್ಪ ಜನಗಳ ಕಣ್ದೃಷ್ಟಿ ತುಂಬ ಇದೆ. ಹೆಂಗೆ ಇವಳು ಮುಂದೆ ಬಂದಳು, ಏನು ಮಾಡಿದ್ಲು ಅಂತ. ನಾನು ಏನೂ ಸಂಪಾದನೆ ಮಾಡಿಲ್ಲ, ಎಲ್ಲ ಕೊಟ್ಟಿದ್ದು ಅಮ್ಮ ನನಗೆ. ಅಮ್ಮನ ನಂಬಿದೆ, ಅಮ್ಮನ ಸೇವೆ ಮಾಡಿದೆ. ಅಮ್ಮ ನನಗೆ ಒಂದು ಹಂತಕ್ಕೆ ತಂದು ನಿಲ್ಲಿಸವಳೆ. ಎಲ್ಲಿ ನನಗೆ ಎಷ್ಟು ಒಳ್ಳೇದಾಗೋದೋ ಅದೇ ಥರ ಇಡೀ ಜನಗಳಿಗೂ ಒಳ್ಳೇದಾಗಬೇಕು. ಆ ಥರ ನಾನು ಅಮ್ಮ ನೀನು ಇಡೀ ಲೋಕನೇ ಕಾಪಾಡಮ್ಮ ಅಂತ ಎಲ್ಲರಿಗೂ ನನಗೆ ಕೊಟ್ಟಂಥ ಒಳ್ಳೆ ಬುದ್ಧಿ, ನನಗೆ ಕೊಟ್ಟಂಥ ಶಾಂತಿ, ನಾನು ಎಷ್ಟು ನೋವು ಅನುಭವಿಸಿದನೋ ಅಂಥ ನೋವು ಯಾರಿಗೂ ಕೊಡಬೇಡ, ಅವ್ರಿಗೆ ಒಳ್ಳೇದೇ ಮಾಡಮ್ಮ. ನನಗೆ ಕೆಟ್ಟದ್ದು ಬಯಸ್ದವ್ರಿಗೂ ನಾನು ಒಳ್ಳೇದು ಬಯಸ್ತೀನಮ್ಮ, ಅವ್ರಿಗೆ ಒಳ್ಳೇದು ಮಾಡಮ್ಮ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ.
ನನ್ನ ಹೆಸರು ಕೆಂಪೇಗೌಡ ಅಂತ. ನಾನು ವರ್ಷದಲ್ಲಿ ತಿಂಗಳಲ್ಲಿ ಎರಡು ಸಲ ಬರ್ತೀನಿ. ಅಮಾವಾಸ್ಯೆ ಮತ್ತು ಪೌರ್ಣಮಿಗೆ ಬಂದು ಹೋಗ್ತಾಯಿದ್ದೀನಿ. ನಾನು ಅಂದ್ಕೊಂಡಿದ್ದ ಕೆಲಸ ಕಾರ್ಯಗಳೆಲ್ಲ ಈಡೇರ್ತಾ ಇದೆ. ಹಾಗಾಗಿ ದೃಷ್ಟಿದೋಷ, ಮಟ್ಲ ಕುಟ್ಲ ತಂತ್ರ, ಬೇರೆ ಥರ ಏನೇ ಇದ್ರೂ ಇಲ್ಲಿ ಬಂದು ಮೆಣಸಿನ್ಕಾಯಿ ಹಾಕಿ ಪೂಜೆ ಮಾಡಿ ಇಲ್ಲಿಂದ ಹೋಗಿ ಒಂದು ದರ್ಶನ ಮಾಡ್ಕೊಂಡು ಒಂದು ತಡೆ ಹೊಡೆಸ್ಕೊಂಡು ಹೋದರೆ ತುಂಬ ಒಳ್ಳೆಯದಾಗ್ತಾ ಇದೆ. ನಾನು ಮನೆಯೆಲ್ಲ ಮನೆಯೆಲ್ಲ ಕಟ್ಕೊಂಡಿದ್ದೀನಿ, ತುಂಬ ಆರಾಮಾಗಿದ್ದೀನಿ. ಈ ಈ ತಾಯಿ ಹತ್ರ ಬಂದು ಕೂತ್ಕೊಂಡು ಮಾತಾಡಿದ್ಮೇಲೆ ನನ್ನ ಎಲ್ಲ ಕೆಲಸ ಕಾರ್ಯಗಳು ಜಯ ಆಗಿದೆ. ಸರ್ವರಿಗೂ ಒಳ್ಳೆಯದಾಗುತ್ತೆ. ಎಲ್ಲ ಕೆಲಸ ಕಾರ್ಯಗಳಿಂದ ಬಂದು ಇಲ್ಲಿ ಕೋರಿಕೆ ಕೊಟ್ಟು ಭಕ್ತಾದಿಗಳು ಬಂದು ಕೋರಿಕೆ ಕೊಟ್ಟು ಹೋದರೆ ತುಂಬ ಒಳ್ಳೆಯದಾಗುತ್ತೆ.
Century TV Kannada channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.